ನಮಸ್ಕಾರ ಎಲ್ರಿಗೂ, welcome back to my channel Ranjanavana fam vlogs. ಇವತ್ತು ಫ್ರೈಡೇ, ಮೊದಲ ಆಷಾಢ ಶುಕ್ರವಾರ. ಒಂದು ದೇವಸ್ಥಾನಕ್ಕೆ ಹೋಗೋ ದೇವಸ್ಥಾನಕ್ಕೆ ಹೋಗಬೇಕು ಎಲ್ಲ, ಅಂದರೆ ಒಂದು ಗ್ರೂಪ್ ಸೇರಿ, ಫೀಮೇಲ್ ಗ್ರೂಪ್ ಸೇರಿ, ವುಮೆನ್ಸ್ ಗ್ರೂಪ್ ಸೇರಿ ಚಾಮುಂಡಿ ದೇವಸ್ಥಾನದಲ್ಲಿ ಬರೋರಿಗೆ ಭಕ್ತರಿಗೆ ಅರ್ಶಿನ ಕುಂಕುಮ ಕೊಡಬೇಕು ಮುತ್ತೈದೆಯರಿಗೆ ಅಂತ ಒಂದು ಇವೆಂಟ್ ಥರ ಮಾಡ್ಕೊಂಡಿದ್ದಾರೆ. ನಾನು ಈ ಸಲ ಜಾಯ್ನ್ ಆಗಿದ್ದೀನಿ. ಅವರು ವರ್ಷ ವರ್ಷ ಮಾಡ್ತಾರಂತೆ. ಈ ವರ್ಷ ಒನ್ ಆಫ್ the Vandana ಫ್ರೆ ಫ್ರೆಂಡ್ ಅಮ್ಮ ನನ್ನ ಕೇಳಿದ್ರು. ಸೊ ನಾನು ಸರಿ ಜಾಯ್ನ್ ಆಗ್ತೀನಿ ಅಂತ ಹೇಳಿದೆ. ಅಲ್ಲಿಗೆ ಹೋಗಕ್ಕೆ ರೆಡಿ ಆಗಬೇಕು ಈಗ. ಮಕ್ಕಳನ್ನೆಲ್ಲ ಕಳಿಸ್ದೆ, ಬೇಗನೆ ಎದ್ದು ಪೂಜೆ ಎಲ್ಲ ಆಗಿದೆ ಆಲ್ರೆಡಿ. ಈಗ ತಿಂದ್ಬಿಟ್ಟು ಪಾತ್ರೆ ತೊಳೆದಿಟ್ಬಿಟ್ಟು ರೆಡಿ ಆಗೋದು ಅಷ್ಟೇ ಬಾಕಿ. ಪಲಾವ್ ಮಾಡಿದೆ, ಯಾಕಂದರೆ ಮಧ್ಯಾಹ್ನಕ್ಕೂ ಆಗುತ್ತೆ ಲೋಕೇಶ್ ಅವರಿಗೆ, ನಾನು ಬರೋದು ಎಷ್ಟೊತ್ತಾಗುತ್ತೋ ಏನು ಅಂತ ಪಲಾವ್ ಮಾಡಿಬಿಟ್ಟೆ. ಪಲಾವ್ ಆದರೆ ಮಧ್ಯಾಹ್ನಕ್ಕೂ ಆಗ್ಬಿಡುತ್ತೆ, ಮಧ್ಯಾಹ್ನಕ್ಕೆ ಬೇರೆ ಮಾಡಿರೋ ಅವಶ್ಯಕತೆ ಇರಲ್ಲ ಅಂತ. ಚೆನ್ನಾಗಾಗುತ್ತೆ ಪಲಾವ್. ಇತ್ತೀಚೆಗೆ ತುಂಬ ಖಾರ ಕಡಿಮೆ ಮಾಡ್ತಾಯಿದ್ದೀನಿ, ಮಕ್ಳಿಗೆ ಇಷ್ಟ ಆಗಲಿ ಅಂತ. ಖಾರ ಕಡಿಮೆ ಆಯಿತಾ, ಒಳ್ಳೇದು ಕೂಡ ಕಡಿಮೆ ಖಾರ ತಿಂದರೆ. ನಾವು ಆಲ್ಮೋಸ್ಟ್ ನಾನಂತೂ ನಾನು ಪ್ರೆಗ್ನೆಂಟಲ್ಲಿರುವಾಗೆಲ್ಲ ಸಿಕ್ಕಾಪಟ್ಟೆ ಖಾರ ತಿಂದ್ಬಿಟ್ಟಿದ್ದೀನಿ. ಮೆಣ್ಸಿಕಾಯಿ ಮೆಣ್ಸಿಕಾಯಿನೇ ಹುರ್ಕೊಂಡು ತಿಂದಿದ್ದೀನಿ ಆ ಲೆವೆಲ್ಗೆ. ಇವಾಗ ಸ್ವಲ್ಪ ಕಡಿಮೆ ಮಾಡ್ತಾಯಿದ್ದೀನಿ. ನಾನು ನಂಗೆ ಸ್ಪೈಸಿ ಫುಡ್ಡೇ ಇಷ್ಟ. ಲೆಟ್ಸ್ ಇವಾಗ ತಿಂದ್ಬಿಟ್ಟು ರೆಡಿ ಆಗುವ. ಸ್ಯಾರಿ ಆಲ್ರೆಡಿ ಡ್ರಾಪ್ ಮಾಡ್ಕೊಂಡಿದ್ದೀನಿ. ಈಗ ಮೇಕಪ್ ಒಂದು ಮಾಡ್ಕೋಬೇಕು. ಇಯರಿಂಗ್ಸು ಬ್ಯಾಂಕಲ್ಲಿ ಆಲ್ರೆಡಿ ಹಾಕೊಂಡು ಪೂಜೆ ಮಾಡಿದೆ ನಾನು. ಚಿನ್ನದ ವಾಲೆ ನಾನೆಲ್ಲ ಗ್ರೀನ್ ಹಾಕೋಬೇಕು ಅಂತ, ರೆಡ್ ಇದು ರೆಡ್ಡಲ್ಲ ಆ್ಯಕ್ಚುಲಿ, ಮರೂನು ಮರೂನ್ ಆಪೋಸಿಟ್ ಗ್ರೀನೇ ಹಾಕೋಬೇಕು ಅಂತ ಎಲ್ಲನೂ ಗ್ರೀನೇ ಹಾಕೊಳ್ಳೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಬ್ಯಾಂಗಲ್ ಕೂಡ ಗ್ರೀನ್ ಹಾಕ್ಕೊಂಡಿದ್ದೀನಿ. ಇದು ಮೀಸೋದಲ್ಲಿ ತೊಗೊಂಡಿದ್ದು, ಆನ್ಲೈನಲ್ಲಿ ವೀಡಿಯೋ ಮಾಡಿ ಹಾಕಿದೆ ಅಲ್ಲ, ಅದೇ ಇದು. ಎಷ್ಟಕ್ಕೆ ಹಾಕೊಳ್ಳಿ, ಚೆನ್ನಾಗಿ ಕಾಣಿಸ್ತದೆ ಆ್ಯಕ್ಚುಲಿ, ವರ್ತ್ ಆ್ಯಕ್ಚುಲಿ. ಇದು ಟೂ ಫಿಫ್ಟಿ ಅಷ್ಟೇ ಇರ್ಬೋದು ಅನಿಸುತ್ತೆ. ಇದ್ರ ಜೊತೆಗೆ ಇನ್ನೊಂದು ರೆಡ್ ಕಲರ್ ಪರ್ಸ್ದು ಒಂದು ಎಕ್ಸ್ಟ್ರಾ ಕೊಟ್ಟಿದ್ದಾರೆ, ಒಂದು ಡಾಲರ್ ಎರಡು ಇದಕ್ಕೇನಂತಾರೆ ಪರ್ಸ್ದು ಚೈನ್ ತಲೆ ಒಳಗಡೆ ಹಾಕೋದು ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಇದು ಬರೀ ಟೂ ಫಿಫ್ಟಿ. ನಾನು ಇದಕ್ಕೆ ಸೇಮ್ ಇದೇ ಸೈಜ್ ಒಂದು ಪೆಂಡೆಂಟ್ ಇದೆ, ಇದಕ್ಕೆ ಒಂದು ನಾನು ಸಿಕ್ಸ್ ಹಂಡ್ರೆಡ್ ಒಳಗಡೆ ಕೊಟ್ಟಿದ್ದೀನಿ, ಫೈವ್ ಹಂಡ್ರೆಡ್ ಸಮಥಿಂಗ್ ಕೊಟ್ಟಿದ್ದೀನಿ, ಅದಂತೂ ಪಕ್ಕ ಸಿಕ್ಸ್ ಹಂಡ್ರೆಡ್ ಒಳಗಡೆ ಕೊಟ್ಟಿದ್ದೀನಿ ಅಂತ ಅನಿಸುತ್ತೆ. ತುಂಬ ಕಾಸ್ಟ್ಲಿ ಇದು, ಇದು ಕಂಪೇರ್ ಮಾಡಿಕೊಂಡ್ರೆ. ಉಮಗೋಲ್ಡ್ ಉಮಗೋಲ್ಡೆ ಇಷ್ಟು ಜ್ಯುವೆಲರಿ ಇಷ್ಟು ಒಂದೆರಡು ಉಂಗುರ ಹಾಕೋತೀನಿ ಆಮೇಲಿಂದ ಜಡೆ ಆಮೇಲೆ ಬಾಚ್ಕೋತೀನಿ. ಈಗ ಸದ್ಯಕ್ಕೆ ಮುಖಕ್ಕೆ ರೆಡಿ ಮಾಡ್ಕೊಂಡು ನಾನು ಕುಂಕುಮ ಇಟ್ಕೊಂಡಿದ್ದೆ, ಆ ಕುಂಕುಮ ಒಂದು ಅಳ್ಸ್ಕೋತೀನಿ. ಈಗ ನಾನು ಆಲೇ ಮಾಯ್ಶ್ಚರೈಸರ್ ಮತ್ತು ಸನ್ಸ್ಕ್ರೀನ್ ಹಾಕ್ಕೊಂಡಿದ್ದೀನಿ. ಹ್ಞೂ ಮಾಯ್ಶ್ಚರೈಸರ್ ಸನ್ಸ್ಕ್ರೀನ್ ಹಾಕೊಂಡ್ರಿಂದ ಮೇಲ್ಗಡೆ ಸ್ವಲ್ಪ ಫೌಂಡೇಶನ್ ಜಾಸ್ತಿ ಏನು ಹಾಕ್ಕೊಳ್ಳಲ್ಲ, ಸ್ವಲ್ಪ ಫೌಂಡೇಶನ್ ಇದೆಲ್ಲ ಹಾಕಿಡೋಣ, ಇಲ್ಲಾಂದರೆ ಬೆಟ್ಟೆಲ್ಲ ಡ್ರೈ ಆಗಿಬಿಡುತ್ತೆ. ಮಾಡ್ಕೋತೀನಿ. ಒಂದು ಡಾರ್ಕ್ ಇದೆ, ಇದು ಡಾರ್ಕ್ ಶೇಡ್ ಅಷ್ಟೇ ತೊಗೊಂಡಿರೋದು. ಎರಡನ್ನು ಬ್ಲೆಂಡ್ ಮಾಡಿ ಹಾಕೊಬಿಡ್ಬೇಕು. ಕೈಯಲ್ಲೇ ಇದು ಮಾಡ್ಕೋತೀನಿ. ಈಗ ಎಲ್ಲ ಯೂಸ್ ಮಾಡೋಷ್ಟು ಪೇಷನ್ಸ್ ಇಲ್ಲ. ಆ್ಯಕ್ಚುಲಿ ಟೈಮ್ ಆಗೋಗಿದೆ, ಬಟ್ ಕೆಲಸ ಎಲ್ಲ ಆಗಿದೆ. ಬೇಕರಿ ಒಂದು ಹೋಗಿಲ್ಲ. ನಾನು ಲೋಕಿ ಕೇಳಿದ್ದೆ, ನನಗೆ ಬೇಕರಿ ರಿಟರ್ನ್ ಬರಲ್ಲ ಅಂತ. ಇದು ನೆಕ್ಕಿಗೆ ಸಾಲ್ಟೇಜ್ ಆಯಿತು. ಸೊ ನೆಕ್ಕಿಗೆ ಫೌಂಡೇಶನ್ ಫೌಂಡೇಶನ್ ಹಾಕೋಬೇಕು ಅಂತ ಏನಿಲ್ಲ, ಕಾಂಪ್ಯಾಕ್ಟ್ ಪೌಡ್ರ್ ಹಾಕ್ಕೊಂಡಿದ್ರು ಆಗ್ತಾಯಿತ್ತು. ಈಗೇನು ಮಾಡೋದು, ಹಾಕೊಬಿಟ್ಟಿದ್ದೀನಿ. ಇವಾಗ ನೆನಪು ಬಂತು. ಹಾಕೊಂಡಿದ್ದೀನಿ. ಕ್ವಾಲಿಟಿ ಸ್ವಲ್ಪ ಕಡಿಮೆ ಬರುತ್ತೆ ಫ್ರಂಟ್ ಕ್ಯಾಮ್ರಾ, ಯಾಕಂದ್ರೆ ನನಗೆ ಗೊತ್ತಾಗಬೇಕಲ್ಲ ನಾನು ಯಾವ ಥರ ಕಾಣಿಸ್ತಾ ಇದ್ದೀನಿ ಅಂತ. ಹಾಗಾಗಿ ಫ್ರಂಟ್ ಕ್ಯಾಮ್ರಾ ಆನ್ ಮಾಡ್ಕೊಂಡಿದ್ದೀನಿ. ಏನು ಜಾಸ್ತಿ ಹಾಕೊಳ್ಳಲ್ಲ. ಇದ್ರ ಮೇಲೆ ಚಿಕ್ ಟಿಂಟ್ ಹಾಕೊಬಿಟ್ರೆ ಲಿಪ್ಪಿಗೂ ಆಲ್ರೆಡಿ ನಾನು ಫೈವ್ ರುಪೀಸ್ ಲಿಪ್ ಬಾಮ್ ಹಾಕ್ಕೊಂಡು ಮಾಯ್ಶ್ಚರ್ ಮಾಡ್ಕೊಂಡಿದ್ದೀನಿ. ಅದ್ರ ಮೇಲೆ ಲಿಪ್ಟಿಕ್ ಹಾಕಿದ್ರೆ ಮುಗೀತು. ಮಿಕ್ಕಿರೋದು ವೇಸ್ಟ್ ಆಗಬಾರ್ದು ಅಂತ. How is that? ಕಡೆ ಹುಡುಕ್ತಾ ಇದ್ದೀನಿ. ಫಸ್ಟಿಗೆ ನಾನು ಸ್ವಲ್ಪ ಬ್ರೈಟ್ ಆಗಿರೋ ಕಾಂಪ್ಯಾಕ್ಟ್ ಪೌಡ್ರ್ ಹಾಕೋತೀನಿ. ಜಸ್ಟ್ ಟ್ಯಾಪ್ ಮಾಡ್ಕೋಬೇಕು ಕಾಂಪ್ಯಾಕ್ಟ್ ಪೌಡ್ರನ್ನ. ಹಿಂಗೆ ಉಜ್ಜಬಾರ್ದು, ರಬ್ ಮಾಡಬಾರ್ದು, ಬರೀ ಟ್ಯಾಪ್ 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 ಮಾಡಬೇಕು. ಜಾಸ್ತಿ ಆಗೋಯ್ತು ಮೇಲ್ಗಡೆ, ಕಡಿಮೆ ಮಾಡ್ಕೊ. ಅದು ಕಾಂಪ್ಯಾಕ್ಟ್ ಪೌಡ್ರ್ ಫೇಸಸ್ ಕೆನಡಾ ಅವ್ರದ್ದೇನೆ, ಅದು ಲ್ಯಾಕ್ಮಿದು. ಈಗ ನನ್ನ ಸ್ಕಿನ್ಗೆ ಯಾವ್ದು ಮ್ಯಾಚ್ ಆಗುತ್ತೆ ಅದೆಲ್ಲ ಒಂದು ಲೆವೆಲ್ಗೆ ಅರ್ಥ ಮಾಡ್ಕೋಬೇಕು ಅಂದರೆ ತುಂಬ ಟೈಮ್ ಹಿಡಿಯುತ್ತೆ. ಜಾಸ್ತಿ ಆದರೆ ಬೇಕಾದರೆ ನಾವು ರಿಮೂವ್ ಮಾಡ್ಕೋಬೋದು. ಇದು ಯಾಕೋ ಪಿನ್ಸ್ ಸರಿಯಾಗಿ ಕೂತಿಲ್ಲ. ಅದು ನನಗೆ ಎಷ್ಟು ಕೈಗೆ ಇಟ್ಕೊತೋ ಅಷ್ಟಕ್ಕೆ ಹಾಕ್ಕೊಂಡೆ, ಬಟ್ ಆದ್ರೂ ಸರಿಯಾಗಿ ಹಾಕೊಳಕ್ಕಾಗಿಲ್ಲ. ಸಾಕು ಸಾಕಾಗೋಯ್ತು. ಒಂಥರ ಜಾರ್ದಂಗೆ ಈಗ ಫೀಲ್ ಈಗ ಜಾರ್ದಂಗೆ ಫೀಲ್ ಆಗ್ತಾಯಿದೆ. ಅಯ್ಯೋ ದೇವ, ಹೆಂಗಿದ್ರೂ ಕಷ್ಟ ಅನಿಸುತ್ತೆ. ಸೆಟ್ ಮಾಡ್ಕೋತೇನೆ, ಜಾಸ್ತಿ ಇಲ್ಲ, ಜಸ್ಟ್ ಕೋಮ್ ಮಾಡ್ಕೋತೇನೆ ಅಷ್ಟೇ.
ಇದು ಎಲೈಟಿನ ಬ್ರಷಲ್ಲಿ ಹಾಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಜುಬ್ನಿ ಥರ ಮೇಲ್ಗಡೆನೇ ತಗೋತಾ ಇದ್ದೆ, ಸ್ವಲ್ಪ ಒಳಗಡೆ ತಗೊಳ್ಳೋಣ. ತಲೆ ಒಂದು ಬಚ್ಕೋಬೇಕು. ನೋಸ್ ನೋಸ್ ಬರ್ತೈತೆ, ಉರ್ಸ್ಕೊಳಕ್ಕಾಗ್ತಾ ಇಲ್ಲ. ಹಾಕೊಳ್ಳೋದು ಅನ್ನೋದೇ ಒಂದು ತಲೆ ಓಡಲ್ಲ ನನ್ನ ತಲೆಗೆ, ಗೊತ್ತಿಲ್ಲ ಯಾವ ಥರ ಹಾಕೊಳ್ಳೋದು ಅಂತ. ನೋಡು, ಹೇರ್ ಮಾತ್ರ ಸಿಕ್ಕಾಬಟ್ಟೆ ಲಾಸ್ ಆಗ್ತೈತೆ ಹೇರ್ ಕಟ್ ಮಾಡಿಸ್ಕೊಂಡ್ಮೇಲೂ. ಮೋಸ್ಟ್ಲಿ ನನ್ನ ಬಾಡಿದೇ ಏನೋ ಪ್ರಾಬ್ಲಮ್. ನನ್ನ ಹೇರ್ ಏನು ಮಾಡುತ್ತೆ, ನನ್ನ ಬಾಡಿ ನೆಟ್ಟಿಗೆ ಇಟ್ಕೊಳ್ಳಿಲ್ಲ ಅಂದರೆ. ನನಗೇನೋ ಚೆನ್ನಾಗಿ ಕಾಣಿಸ್ತಿದ್ದೀನಿ ಅನ್ಸೈತೆ. ಇದು ನಮ್ಮಮ್ಮನೇ ಹೊಲ್ದಿರೋ ಬ್ಲೌಸು, ಇದರಿಂದ ಡಿಸೈನ್ ಈ ಥರ ಇದೆ. ಇದು ನಮ್ಮಮ್ಮನೇ ಹೊಲ್ದಿರೋದು. ಒಂದು ಈಗ ಸ್ವಲ್ಪ ಮೇಲ್ಗಡೆ ತಾಕೊಳ್ಳೋ ಏನೋ ಡಿಸೈಡ್ ಮಾಡ್ತೀನಿ. But I'm ready. ದೊಡ್ಡದೇ ಐತೆ, ನಾನು ಚಿಕ್ಕದು ಅನ್ಕೊಬಿಟ್ಟಿದ್ದೆ.
ಅವರೆಲ್ಲ ಹರೀಶ್ ಅವರಮ್ಮ ಅವ್ರ ಇವರೆಲ್ಲ.
ಹ್ಞೂ
ಗೋಕುಲಮ್ಮ.
ಹ್ಞೂ
ಜನೌಷಧಿ ಕೇಂದ್ರ ಇದೆ. Generic medicines central government ಅದು.
ಮೋದಿ.
ಬಳೆ ಕೊಡ್ಲಿಕ್ಕೆ ನಮ್ಮ ದೇವಸ್ಥಾನ ಹಿಂದೆ ಕೂತ್ಕೊಳ್ಳಿ, ನೀಟಾಗಿ ದೂರ.
ಇದು ಒಳಗಡೆ.
ಹಾ, ಕೊಡಿ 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 ಕೊಡಿ.
ಇನ್ನೊಂದು ಸ್ವಲ್ಪ ಜನ ಬರ್ಬೇಕು. ಇದು ತಗೊಂಡೋಗಿ ಇದನ್ನೆಲ್ಲ ಇಟ್ಬಿಟ್ಟು
ಹ್ಮ್ ಮತ್ತೆ
ಹಾಕಿದೆ ಸರ್.
ಓ, ಸಖತ್ತಾಗಂತು ನಿಜ, ಸಖತ್ತು. ಆಮೇಲಿಂದ ವೀಡಿಯೋ ತೋರಿಸ್ತೀನಿ ಇದು.
ಪಾಪ.
ಇವತ್ತು ಚೆನ್ನಾಗಿ ಬಂತು.
ಹ್ಞೂ ಅಮ್ಮ, ಅದು ಉಲ್ಟಾನೇ ನಿಮ್ಗೆ ಹಾಕಿರೋದು ಅದು. ಹಾಂ.
ಎಲ್ರಿಗುನಾ ಅಥವಾ ನನಗೆ ಮಾತ್ರನಾ?
ಇಲ್ಲ, ನಿಮ್ ಕರೆಕ್ಟ್ ಆಗಿಲ್ವಾ? ನಿಮ್ದು ಕರೆಕ್ಟಾಗಿದೆ,
ಸರಿಯಾಗಿದೆ.
ನಡೆಯುತ್ತೆ.
ಪ್ರತಿಭಮ್ಮ, ನೀನು ಮಾಡಿದ ಕೆಲಸ ಆಯ್ತಲ್ಲ.
ನಾನೇನ್ ಮಾಡ್ದೆ?
ನೀನು ಎಷ್ಟೊತ್ತಾಯ್ತು?
ಇದು ಕನೆಕ್ಟ್ ಕಳಿಸಿ.
Thank you. ಅವ್ರಲ್ಲಿ ಸುಷ್ಮಾ ಅವ್ರು ತಗೊಳೋಕೆ ಫೋಟೋ ಮಾಡೋಣ ಪಾಪ, ಅವ್ರು ನಮ್ದೆಲ್ಲ ತಗೋ.
ಒನ್ ಅವರ್ ಲೇಟ್ ಆಗುತ್ತೆ, ಆರಾಮ್ಸೆ ಹೋಗ್ಬೋದು.
ಇಲ್ಲಿ ಕೂತ ಕೂತ್ಕೊಳ್ಳೋಕ್ಕೂ ಪ್ರಶಾಂತವಾಗೈತೆ ಜಾಗ, ಚೆನ್ನಾಗೈತೆ.
ಪೊಲೀಸವರು ಕಳ್ಳರು.
ಓ, ಅಲ್ಲಿ ಪೊಲೀಸ್ ಬೇರೆ ಪರ್ಮಿಷನ್ ಕೊಡಲ್ಲ ಅನ್ಸುತ್ತೆ ಬೆಟ್ಟದಲ್ಲಿ.
ನಿಮ್ಮನೆ ಎಲ್ಲಿರೋದು?
ಗೋಕುಲಮ್ಮೆ ಇಬ್ರು ಇದೆ. ಅಯ್ಯೋ, ಅಲ್ಲಿ
ಪೂಜೆಯ ಪ್ರಸಾದವನ್ನು ಕೊಡ್ತಾ ಇದ್ದಾರೆ. ಇನ್ನೂರು ರೂಪಾಯಿ, ಇನ್ನೂರೈವತ್ತು ರೂಪಾಯಿ ಚೀಟಿ ಮಾಡಿದವರು ಯಾರಿದ್ರೋ ಅಲ್ಲಿ ದೇವಸ್ಥಾನದ ಗರ್ಭಗುಡಿಯ ಎಡಭಾಗದಲ್ಲಿ ನಿಮ್ಮ ಕೂತ್ಕೊಂಡು
ನೋಡಿ ರಶ್ ಇದೆ ನಡಿ. ನಾ ಅವಾಗ ನೋಡ್ಬಿಟ್ಟು ಯಾರೋ ಜನನೇ ಬರಲ್ಲ ಅನ್ಕೊಂಡ್ಬಂದ್ವಿ.
ಮನೆನೇ ಇರ್ಲಿಲ್ಲ ಅಲ್ವಾ?
ಅಲ್ಲಿ ಪ್ರಸಾದ ಕೊಡ್ತಾ ಇದ್ದಾರೆ.
ಹೌದು,
ಚೀಟಿ ತಗೊಂಡಂತ
ಓ, ಎಷ್ಟು ಜನ ಇದಾರೆ.
ಊಟಕ್ಕೂ ಜನ ಇದಾರೆ ಅಲ್ಲಿ.
ಭಕ್ತಾದಿಗಳು ತಮ್ಮ ಚೀಟಿ ಕೊಟ್ಟು ಅಲ್ಲಿ ಪ್ರಸಾದ ಪಡ್ಕೋಬೇಕು ಅಂತ ವಿನಂತಿಸ್ಕೊತೇವೆ.
ಬನ್ನಿ ಹೋಗು. ಹೌದು, ಕಿವಿದೆ. ಏ, ಊಟಕ್ಕೆ
ಕ್ಷೇತ್ರದಲ್ಲಿ ಇದೇ ರೀತಿ ಎಲ್ಲ.
ಸಾದಾ ಅನ್ನ, ಸಾಂಬಾರ್, ಪಲ್ಯ, ಒಂದ್ ಸ್ವೀಟ್ ಅಲ್ವಾ? ಚೆನ್ನಾಗೈತೆ ಸಾಂಬಾರ್ ಸ್ಮೆಲ್.
ದಿನ ತುಂಬ ಚೆನ್ನಾಗಾಯಿತು. ನಾನು ಹೋಗಿದ್ದು ಖುಷಿ ಆಯಿತು. ಎಲ್ಲರೂ ತುಂಬ ಫ್ರೆಂಡ್ಲಿ ಆಗಿದ್ದರು, ಹೊಸ ಫ್ರೆಂಡ್ಸ್ಗಳಾದರು.